ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ದಿನಾಂಕ ಇಪ್ಪತ್ತನೇ ತಾರೀಕು ಹೇಗಿದೆ, ಜೊತೆಗೆ ಇವತ್ತು ಕುಂಭರಾಶಿ ಇದೆ. ಈ ಮೊದಲೇ ಹೇಳಿದ್ರು ಈ ವರ್ಷ ಕುಂಭರಾಶಿ ಚೆನ್ನಾಗಿದೆ ಅಂತ ಹೇಳಿ. ಇವತ್ತು ಕುಂಭರಾಶಿ ಇರೋದ್ರಿಂದ ಹೇಗಿದೆ ದಿನ, ಇವತ್ತು ಯಾರಿಗೆಲ್ಲ ಒಳಿತಾಗುತ್ತೆ, ಕೆಡುಕಾಗುತ್ತೆ, ಹಾಗೆ ಅವ್ರು ಏನೆಲ್ಲ ಮಾಡಬೇಕು ಅನ್ನೋದ್ರ ಜೊತೆ ಅನ್ನೋದನ್ನು ಸಿಂಪಲ್ ರೆಮಿಡಿ ಮೂಲಕ ತಿಳಿಸ್ಕೊಡ್ತಾರೆ. ಈ ದಿನ ಇನ್ನಷ್ಟು ಒಳ್ಳೇದಾಗಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದು, ಜೊತೆಗೆ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡ್ಬೋದು. ನಿಮ್ಮ ಸಮಸ್ಯೆ ಏನಿದೆ ಅಂತ ತಿಳಿಸಿ ಅದಕ್ಕೆ ಏನು ಪರಿಹಾರ ಮಾಡಿಕೊಂಡ್ರೆ ಅದು ಬೇಗ ಸರಿ ಹೋಗುತ್ತೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ನ್ಯೂಮರಾಲಜಿಸ್ಟ್ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇಪ್ಪತ್ತನೇ ತಾರೀಕು ಇವತ್ತು ಮಂಗಳವಾರ, ಈ ವರ್ಷದ ಮೊದಲನೇ ಇಪ್ಪತ್ತನೇ ತಾರೀಕು ಬಂದಿದೆ. ಟೂ ಝೀರೋ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳಿದ್ರಿ. ಇವತ್ತಿನ ದಿನ ಓವರ್ ಆಲ್ ಆಗಿ ಹೇಗಿದೆ ಅಂತ ಹೇಳ್ತಾ ಹೋಗೋದಾದ್ರೆ?
ನೋಡಿ, ಇವತ್ತಿನ ಡೇಟ್ ಅಂತ ತಗೊಂಡಾಗ ಇವತ್ತಿನ ಡೇಟ್ ತುಂಬ ಚೆನ್ನಾಗಿದೆ. ಇಪ್ಪತ್ತು ಅನ್ನೋದು ಎರಡು ಅನ್ನೋ ನಂಬರು ಈ ವರ್ಷಕ್ಕೆ ತುಂಬ ರಾಜಯೋಗ, ತುಂಬ ಅದೃಷ್ಟ ತಂದ್ಕೊಡೋಂಥ ಡೇಟ್ ಆಗಿರುತ್ತೆ. ಯಾರ್ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ತೀರೋ ಅವರೆಲ್ಲರಿಗೂ ಕೂಡ ಈ ವರ್ಷ ಲಕ್ಕನ್ನು ನೋಡ್ತೀರಾ. ಎಲ್ಲ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಪಾಸಿಟಿವ್ನ ನೋಡ್ತಾ ಹೋಗ್ತೀರಾ. ಯಾಕಂದರೆ ಅದೇ ಲಾಸ್ಟ್ ಇಯರು ಹೋದ ವರ್ಷ ಎಲ್ಲ ಸ್ವಲ್ಪ ಲಾಸನ್ನು ನೋಡಿರ್ತೀರ. ಈ ವರ್ಷ ತುಂಬ ಚೆನ್ನಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಆಗ್ತಾ ಹೋಗುತ್ತೆ. ಮತ್ತು ಕುಂಭರಾಶಿ, ಕುಂಭರಾಶಿ ಅಂತ ಬಂದಾಗ ನೋಡಿ, ಈ ಕುಂಭರಾಶಿ ಅಂದಾಗ ಕುಂಭರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರು ಎಲ್ಲ ಹನ್ನೆರಡು ತಿಂಗಳಲ್ಲಿ ಹನ್ನೊಂದು ತಿಂಗಳು ಕೂಡ ತುಂಬ ರಾಜಯೋಗದ ಒಂದು ವರ್ಷ ಆಗಿರುತ್ತೆ. ಹನ್ನೊಂದು ತಿಂಗಳು ತುಂಬ ಚೆನ್ನಾಗಿದೆ, ಆದರೆ ಈ ಒಂದು ತಿಂಗಳು ಮಾತ್ರ ಚೆನ್ನಾಗಿಲ್ಲ. ಹನ್ನೊಂದು ಹನ್ನೆರಡು ತಿಂಗಳಲ್ಲಿ ಒಂದು ತಿಂಗಳು ಮಾತ್ರನೇ ತುಂಬ ನೆಗೆಟಿವ್ ಆಗಿರುತ್ತೆ. ಅದರಲ್ಲೂ ಈ ನಿನ್ನೆ ಇಪ್ಪತ್ತನೇ ತಾರೀಕಿಂದ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕುವರೆಗೂ, ಅಂದರೆ ಒಂದು ತಿಂಗಳು ಮೂವತ್ತು ದಿನ, ಆ ಮೂವತ್ತು ದಿನ ಕುಂಭರಾಶಿಯವರಿಗೆ ತುಂಬಾ ತುಂಬಾ ಅಂತಂದರೆ ಹೇಳು ತೀರದು, ಅಷ್ಟೊಂದು ಕೆಲ ಕಷ್ಟ ನಷ್ಟಗಳು ಬರ್ತಾ ಹೋಗುತ್ತೆ. ನೋಡಿ, ಮನೇಲಿ ಆಗಿರ್ಬೋದು, ಮನೇಲಿ ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಅಥವಾ ಯಾರೆಲ್ಲ ಪ್ರೇಮ ವಿವಾಹ ಮಾಡ್ಕೊಳ್ಬೇಕು, ಲವರ್ಸ್ ಇರ್ತೀರಾ, ಪ್ರೀತಿ ಪ್ರೇಮ ಮಾಡ್ತಿರ್ತೀರಾ, ಇವ್ರ ಮಧ್ಯೆ ಬಿರುಕುಂಟಾಗೋದು, ಬ್ರೇಕಪ್ ಆಗೋದು. ಅದೇ ರೀತಿ ಯಾಕೆ ಅಂತಂದರೆ ಮೊದಲಿಗೆ ಯಾಕಪ್ಪ ಅಂತಂದರೆ ರಾಶಿಯಲ್ಲಿ ರಾಹು ಇರೋದು ಅದು ಬೇರೆ, ಆದರೆ ರಾಶಿಯಾಧಿಪತಿ ಶನಿ ಎರಡನೇ ಮನೇಲಿದ್ದು ಎಲ್ಲ ಗ್ರಹಗಳು ಅಂದರೆ ಚಂದ್ ಬುಧ, ಶುಕ್ರ, ಕುಜ ಮತ್ತು ಸೂರ್ಯ, ಅದರಲ್ಲೂ ಈ ಚಂದ್ರ ಎರಡೂವರೆ ದಿನ, ಯಾಕಂದರೆ ಮಕರ ರಾಶಿ ಇರುತ್ತೆ, ಎರಡೂವರೆ ದಿನ ಚಂದ್ರ ಕುಂಭರಾಶಿಯಲ್ಲೇ ಇರೋದ್ರಿಂದ ಖಂಡಿತ ಹೇಳ್ತೀನಿ ಮನಸ್ಥಿತಿ ತುಂಬ ಹದಗೆಡುತ್ತೆ. ಕುಂಭರಾಶಿಯವ್ರಿಗೆ ಮನಸ್ಥಿತಿ ಹದಗೆಡುತ್ತೆ ಅಂತಂದರೆ ಅಂತಿಂತಲ್ಲ. ಯಾಕಂದರೆ ಹಿಂದೆ ಮುಂದೆ ಪ್ರ ಪಾಪಗ್ರಹಗಳು ಹಿಂದೆಗಡೆ ಎಲ್ಲ ನೋಡಿ, ಎರಡನೇ ಮನೆಯಲ್ಲಿ ಶನಿ ಅಂದರೆ ಮೀನರಾಶಿಯಲ್ಲಿ ಶನಿ ಇದ್ದು, ರಾಶಿಯಲ್ಲಿ ರಾಹು ಇದ್ದು, ಮತ್ತು ಮಕರ ರಾಶಿ ಅಂದರೆ ಹಿಂದಿನ ಮನೆ ಮಕರ ರಾಶಿಯಲ್ಲಿ ಸತತ ನೋಡಿ ಸೂರ್ಯ ಮತ್ತು ಕುಜ ಮತ್ತು ಬುಧ ಮತ್ತು ಶುಕ್ರ, ಈ ನಾಲ್ಕು ಗ್ರಹಗಳು ಮತ್ತು ಚಂದ್ರ ಕೂಡ ಈ ಎರಡು ದಿನ ಅಲ್ಲೇ ಇರ್ತಾರೆ. ಸೊ ಈ ನಾಲ್ಕು ಐದು ಗ್ರಹಗಳು ಒಟ್ಟೊಟ್ಟಿಗೆ ಸಂಚರಿಸ್ತಾ ಇದ್ದಾವೆ. ಅದು ಅದು ಅಲ್ದಿರ ಸೂರ್ಯ ಮಕರ ರಾಶಿಗೆ ಬಂದಿರೋದೇ ಒಂದು, ಯಾಕಂದರೆ ಈ ಕಾನೂನು ರೀತಿ ಏನಿರುತ್ತೆ ಆ ತೊಂದರೆಗಳು ಬಹಳಷ್ಟು ಆಗ್ತಾ ಹೋಗುತ್ತೆ. ಅದರಲ್ಲೂ ಕುಂಭರಾಶಿಯವ್ರಿಗೆ ಕಾನೂನಿನ ತೊಂದರೆ, ಕೋರ್ಟು ಕೇಸು ಕಂಪ್ಲೇಂಟು, ಈ ಒಂದು ತಿಂಗಳು ಈ ಮೂವತ್ತು ದಿನ ಈ ಇಷ್ಟು ಗ್ರಹಗಳು ಬಂದಿರೋದಕ್ಕೆ ಮೂವತ್ತು ದಿನ ಕೋರ್ಟು ಕೇಸು ಕಂಪ್ಲೇಂಟ್ ಆಗಿರ್ಬೋದು, ಕೆಲಸ ಕೆಲಸದವರಿಂದ ತೊಂದರೆ, ಇವರೇ ಕೆಲಸಕ್ಕೆ ಹೋಗ್ತಿದ್ರೆ ಕೆಲಸದ ಅಧಿಕಾರಿಗಳಿಂದ ತೊಂದರೆ ಆಗ್ತಾಯಿರುತ್ತೆ, ಕೆಲಸದ ಓನರ್ಗಳಿಂದ ತೊಂದರೆ ಆಗ್ತಿರುತ್ತೆ, ಅಥವಾ ಇವರೇ ಯಾವುದಾದ್ರೂ ಕಂಪನಿ ಯಾವುದಾದ್ರೂ ಒಂದು ಆಫೀಸು ಏನಾದರೂ ಇದ್ದರೆ ಇವ್ರ ಹತ್ರ ಕೆಲಸ ಮಾಡೋರ ಕಡೆಯಿಂದ ತೊಂದರೆ ಆಗ್ತಾಯಿರುತ್ತೆ. ಅಂತಿಂಥ ತೊಂದರೆ ಅಲ್ಲ, ದುಡ್ಡು ಇಸ್ಕೊಂಡು ಹೊಟ್ಟೋಗಿರೋದು, ದುಡ್ಡು ಇಸ್ಕೊಂಡು ಕೆಲಸ ಬಿಟ್ಬಿಡೋದು, ಅಥವಾ ಆ ಕೆಲಸದಲ್ಲಿರೋರು ಎಲ್ಲೋ ಜಗಳಗಳು ಮಾಡ್ಕೊಳ್ಳೋದು, ಅದು ಕೋರ್ಟು ಕೇಸು ಕಂಪ್ಲೇಂಟ್ಗೆ ಹೋಗೋದು, ಈ ರೀತಿ ಆ ಆ ಒಂದು ಏನೂ ಮಾಡದೇ ಇರೋ ಮಾಡದೇ ಇದ್ರೂ ಆ ಒಂದು ಇದಕ್ಕೆ ಕಂಪ್ಲೇಂಟ್ಗೆ ಸ್ಟೇಷನಲ್ಲಿ ಹೋಗಿ ನಿಂತ್ಕೊಳ್ಳೋ ಅಂಥದ್ದು, ಅಲ್ಲಿ ಹೇಳಿಕೆ ಕೊಡೋ ಅಂಥದ್ದು, ಇವೆಲ್ಲವೂ ಕೂಡ ಆಗ್ತಾ ಇರುತ್ತೆ ಕುಂಭರಾಶಿಯವ್ರಿಗೆ. ಜೊತೆಗೆ ನೋಡಿ, ಶನಿ ಮೂರು ಎರಡನೇ ಮನೇಲಿದ್ದು ಶನಿಯ ದೃಷ್ಟಿ ಹತ್ತನೇ ದೃಷ್ಟಿ ಧನಸ್ಥಾನಕ್ಕೆ ಬಿದ್ದು ಎಲ್ಲೋ ಒಂದು ಕಡೆ ಗುರು ಗುರುವಿನ ದೃಷ್ಟಿ ಅಂತಂದರೆ ಗುರುವಿನ ನೇರ ದೃಷ್ಟಿ ಇಲ್ಲ. ಕುಂಭರಾಶಿಗೆ ಐದನೇ ಮನೇಲಿ ಗುರು ಇರ್ತಾರೆ. ಐದನೇ ಮನೇಲಿ ಗುರು ಇದ್ದು ಒಂಬತ್ತನೇ ದೃಷ್ಟಿ ಕುಂಭ ರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ಎಲ್ಲೋ ಒಂದು ಸ್ವಲ್ಪ ಗುರುವಿನ ದೃಷ್ಟಿ ಬಿದ್ದರೂ ಕೂಡ, ಆದರೆ ಸತತ ಗ್ರಹಗಳು ವ್ಯಯಸ್ಥಾನದಲ್ಲಿದ್ದಾಗ ದುಡ್ಡು ಕಾಸು ದುಡ್ಡು ಕಾಸಿಗೂ ತೊಂದರೆ ಆಗುತ್ತೆ. ಎಲ್ಲೋ ಒಂದು ಕಡೆ ದುಡ್ಡು ಬರ್ತಾ ಇರುತ್ತೆ, ಆದರೆ ಕೈಯಲ್ಲಿ ನಿಲ್ಲಲ್ಲ, ಇನ್ನೊಂದು ಕಡೆ ಹೋಗ್ತಾ ಇರುತ್ತೆ. ಆ ದುಡ್ಡಿನ ಪ್ರಾಬ್ಲಮ್ಮು ಅತಿ ಹೆಚ್ಚಾಗ್ತಿರುತ್ತೆ. ಮನೆಯಲ್ಲಿ ಕುಟುಂಬದ ಸಮಸ್ಯೆ ಅಂತೂ ಹೇಳ್ತೀರದು. ಕುಟುಂಬದಲ್ಲಿ ಅತಿ ಹೆಚ್ಚು ಅಣ್ಣ ತಮ್ಮದಿರ ಜಗಳ ಆಗಿರ್ಬೋದು, ಅಕ್ಕ ತಂಗಿರ ಜಗಳ ಆಗಿರ್ಬೋದು, ಅಥವಾ ಮನೆಯಲ್ಲಿ ಆಸ್ತಿ ವಿಚಾರವಾಗಿರ್ಬೋದು, ಅಥವಾ ದುಡ್ಡಿನ ವಿಚಾರ ಆಗಿರ್ಬೋದು, ಏನಾದರೂ ಒಂದು ಸಮಸ್ಯೆ ಬಂದು ಒದಗ್ತಾನೇ ಇರುತ್ತೆ ಕುಂಭರಾಶಿಯವ್ರಿಗೆ. ಮುಖ್ಯವಾಗಿ ಏನಪ್ಪ ಅಂತಂದರೆ ಅಪಘಾತಗಳು. ರೋಡಲ್ಲಿ ಹೋಗ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿರಬೇಕಾಗತ್ತೆ. ನಡ್ಕೊಂಡು ಹೋಗ್ತಾಯಿದ್ರು ಕೂಡ ಸುಮ್ಮನೆ ಯಾರಾದರೂ ಒಂದು ಚೂರು ಟಚ್ ಮಾಡಿದ್ರು ಕೂಡ ಬಿದ್ದರೆ ತುಂಬ ಪೆಟ್ಟು ಮಾಡ್ಕೊಳ್ತಾರೆ. ತುಂಬ ಪೆಟ್ಟು ಅಂತಂದರೆ ಯಾಕಂದರೆ ನೋಡಿ, ಧನಿಷ್ಠ ನಕ್ಷತ್ರ ರ ನಕ್ಷತ್ರಾಧಿಪತಿ ಕುಜ ಕೂಡ ಕುಂಭರಾಶಿಗೆ ಹನ್ನೆರಡನೇ ಮನೇಲಿರ್ತಾರೆ. ಹಾಗಾಗಿ ಏನಾದರೂ ಸಣ್ಣ ಪುಟ್ಟ ಗಾಯ ಇದ್ದರೆ ಅದೆಲ್ಲೋ ಒಂದು ಕಡೆ ಸರ್ಜರಿ ಮಾಡಿಸ್ಕೊಳ್ಳೋ ಅಂಥ ಒಂದು ಅತಿರೇಕಕ್ಕೆ ಹೋಗ್ತಾ ಇರುತ್ತೆ. ಈ ಟೈಮಲ್ಲಿ ಈ ಒಂದು ತಿಂಗಳು ಯಾವುದೇ ಕೆಲಸ ಕಾರ್ಯ ಮಾಡಬಾರ್ದು. ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಅದರಿಂದ ಏನಾದರೂ ಒಂದು ಕಾಂಟ್ರವರ್ಸಿ ಆಗೋದು, ಜಗಳಗಳಾಗೋದು, ಅಥವಾ ಆ ಕೆಲಸದಿಂದ ಎಲ್ಲೋ ಒಂದು ಕಡೆ ಲಾಸ್ ಆಗೋದು, ಈ ಟೈಮಲ್ಲಿ ಏನೇ ಕೆಲಸ ಮಾಡಿದ್ರು ಲಾಸ್ ಆಗೋದು, ಈ ರೀತಿ ಆಗ್ತಾ ಇರುತ್ತೆ. ಮತ್ತು ಆರೋಗ್ಯ ಸಮಸ್ಯೆ ಅಂತ ಬಂದಾಗ ನೋಡಿ, ಸೂರ್ಯ ಕೂಡ ಅಲ್ಲೇ ಇರ್ತಾರೆ. ಸೂರ್ಯ ಮತ್ತು ಬುಧ ಮತ್ತು ಕುಜ ಅಲ್ಲೇ ಇದ್ದಾಗ ನರಗಳ ಪ್ರಾಬ್ಲಮ್ ಏನಿರುತ್ತೆ, ನಮ್ಮ ನರಗಳ ಪ್ರಾಬ್ಲಮ್ಮು ಅದು ಅತಿ ಹೆಚ್ಚಾಗ್ತಾ ಹೋಗೋದು, ಕಾಲು ನೋವು ಬರೋದು, ಕೈ ನೋವು ಬರೋದು, ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗೋದು, ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ಳೋದು, ಹಾಸ್ಪಿಟ್ಲಿಗೆ ಖರ್ಚು ಮಾಡೋದು, ಅನಾವಶ್ಯಕವಾಗಿ ದುಡ್ಡನ್ನು ಖರ್ಚು ಮಾಡೋದು, ದುಡ್ಡಿದ್ದರೂ ಕೂಡ ಏನಕ್ಕೆ ಖರ್ಚಾಗ್ತಿದೆ ಅಂತ ಏನಕ್ಕೆ ಖರ್ಚಾಗ್ತಿದೆ ಅಂತ ಗೊತ್ತಾಗಲ್ಲ. ಮತ್ತು ಮುಖ್ಯವಾಗಿ ಮನಃಶಾಂತಿ ಕೆಡಿಸ್ಕೊಳ್ಳೋದು ಮನಃಶಾಂತಿ ಕೆಡಿಸ್ಕೊಳ್ಳೋದು, ಬಾಯಿ ಚೆನ್ನಾಗಿರೋದಿಲ್ಲ, ಏನಾದರೂ ಒಂದು ವಿಷಯನ ತುಂಬ ದೊಡ್ಡದಾಗಿ ಎಳ್ಕೊಂಡೋಗೋದು, ಎಲ್ಲರಿಗೂ ತೊಂದರೆ ಕೊಡೋದು. ಈ ಮನಃಶಾಂತಿ ಸರಿ ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಅದರಿಂದ ತುಂಬ ಜನಕ್ಕೆ ಈ ಒಂಥರ ಡಿಪ್ರೆಷನ್ಗೆ ಹೋದಂಗೆ ಆಗೋದು. ಈ ಒಂದು ತಿಂಗಳು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಏನೋ ಒಂದು ಮಾತಾಡಿದ್ರೆ ದೊಡ್ಡದು, ಒಂದು ಮಾತಾಡಿದ್ರೆ ಕಮ್ಮಿ, ತುಂಬ ಕಿತ್ತಾಡೋದು, ಮನೇಲಿ ಕಿತ್ತಾಡೋದು, ಹೊರಗಡೆ ಕಿತ್ತಾಡೋದು, ತುಂಬ ಜಾಸ್ತಿ ಅತಿರೇಕಕ್ಕೆ ಹೋದರೆ ಅದು ಕೂಡ ತುಂಬ ದೊಡ್ಡ ದೊಡ್ಡವ್ರಿಗಾಗಿರ್ಬೋದು, ಸಣ್ಣವ್ರಿಗಾಗಿರ್ಬೋದು. ಇವಾಗೆಲ್ಲ ತುಂಬ ಸಾಮಾನ್ಯ ಜನರದ್ದು ಕೂಡ ಮಾಧ್ಯಮಗಳಲ್ಲಿ ಮನೆಯ ಒಂದು ವಿಚಾರ, ಮನೆಯ ಜಗಳ ಆಗಿರ್ಬೋದು, ಮನೆಯಲ್ಲೇನೋ ನಡೀತಾ ಇರೋದು ಹೊರಗಡೆ ಬಂದ್ಬಿಡುತ್ತೆ.
ಹ್ಮ್
ಅದನ್ನು ಎಲ್ಲೋ ಒಂದು ಕಡೆ ಇವಾಗ ಸೀರಿಯಲ್ ಥರ ಟಿ ವಿಗಳಲ್ಲಿ <laughs> ನೋಡೋದಾಗೋಗಿದೆ.
ಜನಕ್ಕೂ ಅದೇ ಇಂಟ್ರೆಸ್ಟ್ ಇರುತ್ತೆ ಕೂಡ.
ಹೌದು ಹೌದು,
ಸೊ ಒಂದಿಷ್ಟು ಜಗಳ ಆದ್ರೆ ಕೂಡ ಅದು ತುಂಬಾ ವೈರಲ್ ಆಗುತ್ತೆ.
ವೈರಲ್ ಆಗಿ ನೋಡೋ ಅಂಥ ಪರಿಸ್ಥಿತಿ ಬಂದಿದೆ.
ಹೌದು.
ಆ ರೀತಿ ಕೂಡ ಆಗ್ಬೋದು. ಕುಂಭರಾಶಿಯವರು ತುಂಬ ಕೇರ್ಫುಲ್ ಆಗಿರಬೇಕಾಗತ್ತೆ. ಅದರಲ್ಲೂ ಶತಭಿಷ ನಕ್ಷತ್ರ, ಉತ್ತ ಧನಿಷ್ಠ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರದವರು ತುಂಬ, ಉತ್ತರಾಭಾದ್ರ ನಕ್ಷತ್ರದವರು ತುಂಬ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಇದೆಲ್ಲವೂ ಇದೆಲ್ಲವೂ ಕುಂಭರಾಶಿಯವರಿಗೆ ನಡೆಯುವಂಥ ಈ ಮೂವತ್ತು ದಿನ ಇದನ್ನೆಲ್ಲವೂ ತಡ್ಕೊಳ್ಬೇಕಾಗತ್ತೆ. ಮೂವತ್ತು ದಿನ ಇಷ್ಟು ತುಂಬ ಪ್ರಾಬ್ಲಮಲ್ಲಿ ಇರ್ತಾರೆ.
ಓಕೆ, ಸದ್ಯಕ್ಕೆ ಅದೇ ಒಂದ್ ತಿಂಗಳು ಸರಿ ಇಲ್ಲ, ಒಂದ್ ತಿಂಗಳು ಇದೇ ಆಗಿರುತ್ತೆ. ಸೊ ಆದಷ್ಟು ಹುಷಾರಾಗಿರ್ಬೇಕು.
ಹೌದು
ಸೊ ಏನ್ ಮಾಡ್ಬೇಕು ಅನ್ನೋದನ್ನ ರೆಮಿಡಿ ಅಥವಾ ಅದಕ್ಕೆ ಆ ಟೈಮಲ್ಲಿ ಇನ್ನು ಸ್ವಲ್ಪ ಓಕೆ ಈ ತೊಂದರೆಯಿಂದ ಪಾರಾಗಕ್ಕೆ ಏನಾದರೂ ಸ್ಟೋನ್ crystal ಆ ರೀತಿ ಇರುತ್ತಾ?
ಹೌದು, ತುಂಬಾ. ಯಾಕಂದರೆ ಈ ಒಂದು ತಿಂಗಳು ಇವಾಗ ನಾವೇನಾದರೂ ಕಷ್ಟ ಬಂದಾಗ ದೇವ್ರನ್ನ ನೆನೆಸ್ಕೊಳ್ತೀವಿ, ಮತ್ತು ನಾವೇನು ಮಾಡಬೇಕಪ್ಪ ಅಂದರೆ ಏನೋ ಒಂದು ಒಂದು ತಪ್ಪಾಗ್ಬಿಟ್ಟಿರುತ್ತೆ, ಇದನ್ನು ಸರಿ ಮಾಡ್ಕೊಳಕ್ಕೆ ನಾವೇನು ಮಾಡಬೇಕು, ದೇವ್ರ ಮೊರೆ ಹೋಗ್ತೀವಿ, ಯಾಕೆ ಹಿಂಗಾಯಿತು, ಯಾಕೆ ಈ ಥರ ಆಯಿತು ಅಂತ ನಮ್ಮನ್ನು ನಾವು ನೂರು ಸತಿ ಪ್ರಶ್ನೆ ಮಾಡ್ಕೊಳ್ತಾ ಇರ್ತೀವಿ, ಒಂದು ಸತಿ ಇಲ್ಲ.
ಹ್ಮ್ ಹೌದು.
ಆ ಪ್ರಶ್ನೆ ಮಾಡ್ಕೊಂಡು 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 ಅದಕ್ಕೆ ಉತ್ತರ ಸಿಕ್ತಿದ್ದಾಗ ಎಲ್ಲೋ ಒಂದು ಕಡೆ ನಮಗೆ ನಾವು ತುಂಬಾ ಅಂದರೆ ನಮಗೆ ನಾವು ಕುಗ್ತಾ ಹೋಗ್ತೀವಿ, ಮುಂದಕ್ಕೆ ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ನೋಡಿ, ಈ ಕುಂಭರಾಶಿಯವರು ಮನೇಲಿ ಯಾವಾಗಲೂ ಚೊಂಬಲ್ಲಾಗಲಿ ಬಿಂದಿಗೆಲ್ಲಾಗಲಿ ನೀರು ಯಾವಾಗಲೂ ತುಂಬಿಸಿಟ್ಟಿರಬೇಕು. ಅಂದರೆ ಈ ಪೂರ್ಣ ಕುಂಭ ಅಂತ ನಾವೇನು ಹೇಳ್ತೀವಿ, ದೇವ್ರ ಮನೇಲಿ ದೇವ್ರ ಮನೇಲಿದ್ರೂ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಚೊಂಬಲ್ಲಿ ಅಥವಾ ಒಂದು ಲೋಟದಲ್ಲಿ ಒಂದು ಸಣ್ಣ ಬಿಂದಿಗೆಯಲ್ಲಿ ಪ್ರತಿದಿನ ನೀರು ತುಂಬಿಸಿಡಿ.
ಹ್ಮ್
ಯಾವಾಗಲೂ ನೀರು ಖಾಲಿ ಮಾಡಬೇಡಿ. ಇವಾಗೆಲ್ಲ ಫಿಲ್ಟರ್ಸು ಇದು ಎಲ್ಲ ಬಂದಾಗ ಯಾರು ಬಿಂದಿಗೆಗಳು ಇಡೋದಿಲ್ಲ, ಹಾಗೆ ಇಟ್ಕೊಂಡು ಕುಡಿಯೋದು ಇದು ಮಾಡೋದು.
ಯೂಸ್ ಇಲ್ಲ. ಹೌದು.
ಆದರೆ ಒಂದು ಸಣ್ಣ ಒಂದು ಚೊಂಬಲ್ಲಿ ಪ್ರತಿದಿನ ನಿಮ್ಮ ಅಡುಗೆ ಮನೇಲಾಗಿರ್ಬೋದು, ನಿಮ್ಮ ದೇವ್ರ ಮನೇಲಾಗಿರ್ಬೋದು ನೀರನ್ನು ಇಡಿ. ಮತ್ತು ಕಳಸ ಕಳಸ ಏನು ಬರುತ್ತೆ ನಿಮ್ಮ ಮನೇಲಿ ಯಾವಾಗಲೂ ಕಳಸ, ಯಾಕಂದರೆ ಇವಾಗ ಗೋಪುರಗಳಲ್ಲೆಲ್ಲ ನೋಡಿರ್ತೀರ. ಮತ್ತು ಕುಂಭ ಮೇಳ ಅಂತ ಏನಕ್ಕೆ ಮಾಡ್ತಾರೆ ಹೇಳಿ?
ಹ್ಮ್
ಆ ಕುಂಭ ಅನ್ನೋದು ಒಂದು ಚೊಂಬಿನಲ್ಲಿ ನೀರು ತುಂಬ ತುಂಬಿರುವಂಥ ಒಂದು ಬಿಂದಿಗೆ. ಸೊ ಕುಂಭಾಭಿಷೇಕ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಆ ನೀರನ್ನು ಕಳಸ ಹೂಡಿ ಆ ನೀರನ್ನು ದೇವ್ರಿಗೆ ಅಭಿಷೇಕ ಮಾಡೋದೇ ಕುಂಭಾಭಿಷೇಕ ಅಂತ ಹೇಳ್ತೀವಿ. ಆಮೇಲೆ ಕಳಸಗಳು ಏನು ಕಳಸ ಇಟ್ಟಿರ್ತಾರೆ ದೇವಸ್ಥಾನದ ಒಂದು ಗೋಪುರದ ಮೇಲೆ ಏನು ಕಳಸ ಇಷ್ಟು ಇಟ್ಟಿರ್ತಾರೆ ಅದಕ್ಕೆ ಕುಂಭ ಸ್ಥಾಪನೆ ಅಂತ ಹೇಳ್ತೀವಿ. ಈ ರೀತಿ ಈ ಮನೆಯಲ್ಲಿ ಯಾವಾಗಲೂ ನಿಮ್ಮ ಮನೆಯಲ್ಲಿ ಪೂರ್ಣ ಕುಂಭ ಅಂತಂದರೆ ತುಂಬ ನೀರಿದ್ದು ಒಂದು ಚೊಂಬಲ್ಲಿ ಯಾವಾಗಲೂ ಅದರಲ್ಲಿ ತೆಂಗಿನಕಾಯಿ ಇಟ್ಟು ಕಳಸ ಇರೋ ಥರ ನೋಡ್ಕೊಳ್ಳಿ. ಕಳಸ ಇಲ್ಲದೆ ಇರೋರು ಅಟ್ಲೀಸ್ಟ್ ಒಂದು ಚೊಂಬಲ್ಲಿ, ಕೆಲವ್ರಿಗೆಲ್ಲ ಅದು ಅಭ್ಯಾಸ ಇರುತ್ತೆ, ಕೆಲವ್ರಿಗೆ ಅಭ್ಯಾಸ ಇರೋದಿಲ್ಲ. ಯಾವಾಗಲೂ ನಿಮ್ಮ ಮನೆಯಲ್ಲಿ ಒಂದು ಚೊಂಬಲ್ಲಿ ಒಂದು ಸಣ್ಣ ಚೊಂಬು, ತಾಮ್ರದ್ದು ಸೊ ಅದು ಅಥವಾ ಸ್ಟೀಲ್ದು, ಬೆಳ್ಳಿದು, ನಿಮ್ಮ ಮನೇಲಿ ಯಾವುದಿರುತ್ತೆ ಅದರಲ್ಲಿ ಯಾವಾಗಲೂ ಸದಾ ನೀರು, ದೇವ್ರ ಮನೇಲಿ ನೀರು ಇಡೋ ಥರ ನೋಡ್ಕೊಳ್ಳಿ. ದಿನ ದಿನ ಅದನ್ನು ಚೇಂಜ್ ಮಾಡಿ. ಮತ್ತು ಕುಂಭರಾಶಿಯವರು ಅತಿ ಹೆಚ್ಚು ನೋಡಿ ಈ ವಿಷ್ಣುವನ್ನು ಆರಾಧಿಸ್ತಾ ಬನ್ನಿ, ಈ ವಿಷ್ಣುವನ್ನು ಆರಾಧಿಸ್ತಾ ಬನ್ನಿ. ವಿಷ್ಣು ಸಹಸ್ರನಾಮವನ್ನು ಈ ಮೂವತ್ತು ದಿನ ಬಿಡದಿರ ವಿಷ್ಣು ಸಹಸ್ರನಾಮವನ್ನು ಕೇಳ್ತಾ ಬನ್ನಿ. ಅದು ನಿಮ್ಮ ಫೋನಲ್ಲಿ, ಇವಾಗೆಲ್ಲ ಫೋನ್ಗಳಲ್ಲಿ ಬರುತ್ತೆ, ಫೋನಲ್ಲಾಗಿರ್ಬೋದು ಅಥವಾ ಮನೆಯಲ್ಲಿ ಟಿ ವಿ ಮೂಲಕ ಟಿ ವಿಯಲ್ಲಿ ಹಾಕ್ಕೊಳ್ಬೋದು. ಯಾವುದೋ ಒಂದು ರೀತಿ ನಿಮ್ಮ ಕಿವಿಗೆ ಬಿದ್ದರೆ ಸಾಕಾಗತ್ತೆ. ವಿಷ್ಣು ಸಹಸ್ರನಾಮವನ್ನು ಅತಿ ಹೆಚ್ಚು ಕೇಳ್ತಾ ಬನ್ನಿ. ಈ ಮೂವತ್ತು ದಿನ ಕೂಡ ನಿಮ್ಮ ಕಿವಿಯಲ್ಲಿ ಅದು ಯಾವಾಗಲೂ ಕೇಳ್ತಾ ಇರಬೇಕು.
ಓಕೆ.
ಹಾಗಾಗಿ ನಿಮ್ಮ ಮತ್ತು ಕುಂಭರಾಶಿಯವರು ಇನ್ನೊಂದೇನಪ್ಪ ಅಂತಂದರೆ ನಿಮಗೆ ಕುಂಭರಾಶಿಯವ್ರಿಗೆ ಅಂತಲೇ, ಯಾಕಂದರೆ ಈ ಗ್ರಹಗಳು ಕೆಟ್ಟಾಗ ಕೆಲವೊಂದು ಸ್ಟೋನನ್ನು ನಾವು ಕೊಡ್ತೀವಿ. ಅದರಲ್ಲೂ ನೋಡಿ ನಿಮಗೆ ಗುರು ಗುರುವಿನ ಒಂದು ಸ್ಟೋನು, ಗುರುಗೆ ಸಂಬಂಧಪಟ್ಟಂತಹ ಕನಕಪುಷ್ಯ ಆಗಿರ್ಬೋದು ಅಥವಾ ಗುರುಗೆ ಸಂಬಂಧಪಟ್ಟಿ ಪಟ್ಟಂತಹ ಒಂದು ಸ್ಟೋನು, ಬ್ರೇಸ್ಲೆಟು, ಅದನ್ನು ಈ ಮೂವತ್ತು ದಿನ ಬಿಡದೀರ ನೀವು ಯೂಸ್ ಮಾಡಬೇಕಾಗತ್ತೆ. ಮತ್ತು ನಿನ್ನೆ ಕೂಡ ಹೇಳಿದೆ ನಾನು, ಚಂದ್ರ ಕೂಡ ಹನ್ನೆರಡನೇ ಮನೇಲಿ, ಬುಧ ಶುಕ್ರ ಕುಜ ಕೂಡ ಹನ್ನೆರಡನೇ ಮನೇಲಿ ಇರೋದ್ರಿಂದ ಈ ನೀರಿಗೆ ಸಂಬಂಧಪಟ್ಟಂಥ ಒಂದು ಬ್ರೇಸ್ಲೆಟು ಮಕರ ರಾಶಿಯವ್ರಿಗಾಗಿರ್ಬೋದು, ಕುಂಭರಾಶಿಯವ್ರಿಗಾಗಿರ್ಬೋದು, ಆ ಒಂದು ಬ್ರೇಸ್ಲೆಟ್ನ ನೀವು ಹಾಕ್ಕೊಂಡ್ರೆ ಖಂಡಿತ ಎಲ್ಲೋ ಒಂದು ಕಡೆ ನಿಮಗೆ ಮೂವತ್ತು ದಿನವೂ ಕೂಡ ನಿಮ್ಮ ಮನಸ್ಸು ಹತೋಟಿಗೆ ಬರುತ್ತೆ. ಇಲ್ಲ ಅಂತಂದರೆ ನಿಮ್ಮ ಮನಸ್ಸೇ ನಿಮಗೆ ಹತೋಟಿಗೆ ಬಂದಿಲ್ಲ ಅಂತಂದರೆ ತುಂಬಾ, ಯಾಕಂದರೆ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗುವಷ್ಟು ತೊಂದರೆಗಳು ಕುಂಭರಾಶಿಯವ್ರಿಗಾಗತ್ತೆ.
ಹ್ಮ್.
ಹಾಗಾಗಿ ತುಂಬ ಕೇರ್ಫುಲ್ಲಾಗಿರ್ಬೇಕಾಗುತ್ತೆ ಕುಂಭರಾಶಿಯವರು. ಮೂವತ್ತು ದಿನ ಅದು ಹೇಗೆ ನಿದ್ದೆ ಮಾಡ್ತೀರೋ ಹೇಗಿರ್ತೀರೋ ಗೊತ್ತಿಲ್ಲ. ಯಾಕಂದರೆ ಆ ಮೂವತ್ತು ದಿನ ಎಲ್ಲ ಗ್ರಹಗಳು ವ್ಯಯಸ್ಥಾನಕ್ಕೆ ಬಂದಿದ್ದಾವೆ.
ಓಕೆ. ಹಾಂ.
ದುಡ್ಡನ್ನು ಕಳ್ಕೊಳ್ಳಬೋದು, ಗಳಿಸ್ಲಬೋದು, ಕಳ್ಕೊಳ್ಳಬೋದು, ಈ ರೀತಿ ಒಂದು ಇದರಲ್ಲಿ ಸಿಕ್ಕಾಕೊಳ್ತೀರಾ. ಮತ್ತು ತಾಯಿ ತಾಯಿಗೋಸ್ಕರ ಖರ್ಚು ಮಾಡೋದು, ಮನೇಲಿ ತಾಯಿಗೆ ಅನಾರೋಗ್ಯ ಉಂಟಾಗೋದು, ಇಂಥದ್ದೆಲ್ಲ ಆಗ್ತಾ ಹೋಗುತ್ತೆ.
ಹ್ಮ್.
ತಾಯಿಗೆ ಏನಾದರೂ ಆಪ್ರೇಷನ್ ಆಗೋದು, ಅತಿ ಹೆಚ್ಚು ಕಣ್ಣಿನ ಒಂದು ಆಪ್ರೇಷನ್ ಆಗುವಂಥ ಚಾನ್ಸಸ್ ಅತಿ ಹೆಚ್ಚಿರುತ್ತೆ. ಮತ್ತು ಕುಂಭರಾಶಿಯವ್ರ ಮನೇಲಿ ಯಾರು ದೊಡ್ಡವ್ರು ಇರ್ತಾರೆ ಅವ್ರಿಗೆ ಎಲ್ಲೋ ಒಂದು ಕಡೆ ನರದ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು.
ಓಕೆ. ಹಾಂ.
ವಯಸ್ಸಾಗಿರೋರಿದ್ದರೆ ನರಗಳ ಒಂದು ಪ್ರಾಬ್ಲಮ್ಮು, ಮಾವನು, ಅಪ್ಪನು, ದೊಡ್ಡಪ್ಪ, ಚಿಕ್ಕಪ್ಪ ಯಾರಿರ್ತಾರೆ ಅವ್ರಿಗೆ ತುಂಬ ಆ ನರದ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಮತ್ತು ಎಲ್ಲೋ ಒಂದು ಕಡೆ ಬೆಡ್ ಅಡಿಕ್ಟ್ ಆಗ್ತಾರೆ. ಅನ್ ಅಂದರೆ ಅಂದರೆ ಬೆಡ್ಡಲ್ಲೇ ಇದ್ದು ಬಿಡೋದು, ಈ ಥರ ಒಂದು ಸಮಸ್ಯೆಗಳು ಅತಿ ಹೆಚ್ಚು ನೋಡ್ತಾ ಹೋಗಬೇಕಾಗತ್ತೆ ಕುಂಭರಾಶಿಯವರು.
ಹ್ಮ್.
ಈ ಒಂದು ತಿಂಗಳು ಮೂವತ್ತು ದಿನ ಕೂಡ, ಸತತ ಮೂವತ್ತು ದಿನ ಕೂಡ ಒಂದೊಂದು ಹೆಜ್ಜೆನೂ ತುಂಬ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಇಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ನಮ್ಮನ್ನು ನಾವೇ ಶಪಿಸ್ಕೊಳ್ಳೋ ಅಂಥ ಒಂದು ಟೈಮು ಬರುತ್ತೆ. ಮತ್ತು ಯಾರನ್ನಾದ್ರೂ ತುಂಬ ಬೇಕಾಗಿರೋರನ್ನ ಕಳ್ಕೊಳ್ಳೋ ಅಂಥ ಒಂದು ಚಾನ್ಸಸ್ ಕೂಡ ಕುಂಭರಾಶಿಯವ್ರಿಗಿರುತ್ತೆ. ಮೂವತ್ತು ದಿನ ತುಂಬ ಕೇರ್ಫುಲ್ಲಾಗಿರಿ.
ಓಕೆ ಓಕೆ ಮೇಡಮ್, ಮುಂದುವರ್ಸೋಣ, ಒಂದು ಬ್ರೇಕ್ ತಗೊಳ್ಳೋಣ. ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮದ ಬಳಿಕ.
ಹೃದಯಾಘಾತ, ಮಧುಮೇಹ, ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಮಾನಸಿಕ ಒತ್ತಡ, ತಲೆನೋವು, ಬೊಜ್ಜುತನ, ಚರ್ಮರೋಗ, ಕೂದಲು ಉದುರುವಿಕೆ, ಚರ್ಮದ ಸಮಸ್ಯೆ, ಮೊಣಕಾಲು ನೋವು, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಒಂದೇ ಪರಿಹಾರ ನಿಸರ್ಗ ನೋನಿ. ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು. ನಿಸರ್ಗ ನೋನಿ ಆರ್ಡರ್ ಮಾಡೋದಕ್ಕಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಮೂರು ಆರು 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 ಐದು ಅಥವಾ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು ಆರು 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 ಐದು.
ಎಣ್ಣೆ ಅಂಗಡಿ ಓಪನ್ ಮಾಡೋಣ.
ಊನ ಬೆಳಗ್ಗೆ ಆದ್ರೆ ನೀನ್ ಕುತ್ಕೊಂಡು ಎಣ್ಣೆ ಹೊಡಿ, ರಾತ್ರಿ ಎಲ್ಲ ಇವಳು ಕುಡಿತಾಳೆ, ನಾನ್ ಮಧ್ಯ ಕುತ್ಕೊಂಡು ಗಿಟಾರ್ ಬರ್ಸ್ಕೊತೀನಿ.
ಏಯ್,
ನಿಮ್ಮ ಹಳೆಯ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ triple eight zero three double zero three double zero.
Attica Gold Company.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Good morning Karnataka. ಶುಭ ಮುಂಜಾನೆಗೆ ಸಖತ್ ಸುದ್ದಿಗಳ ದರ್ಶನ. ಪ್ರತಿದಿನ ಹೊಸತನ, ಪಾಲಿಟಿಕ್ಸ್, ಜಿಲ್ಲೆ, ಸ್ಪೋರ್ಟ್ಸ್, ಮೇಜರ್ ಸುದ್ದಿಗಳ ಮುನ್ನೋಟ. ಮಿಸ್ ಮಾಡದೆ ನೋಡಿ ಉದಯ ವಾರ್ತೆ ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ಗ್ಯಾರಂಟಿ ನ್ಯೂಸ್ನಲ್ಲಿ ಮಾತ್ರ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಮೂರು ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ ಒನ್ ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ಸಂಪರ್ಕಿಸಿ
Nine zero three five four five four two five one.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇಡಮ್ ಕಾಲರ್ ಇದ್ದಾರೆ, ಮಾತಾಡ್ತಾ ಹೋಗೋಣ. ಹಲೋ,
ಹಲೋ, ನಮಸ್ತೆ.
ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಸ್ವಲ್ಪ ಜೋರಾಗಿ ಮಾತಾಡಿ.
ಜಯಶ್ರೀ ಅಂತ ಧಾರವಾಡದಿಂದ ಮಾಡ್ತಾ ಇದ್ದೇವೆ ಮೇಡಮ್.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ನಮ್ಮ ಅಣ್ಣನ ಬಗ್ಗೆ ಕೇಳ್ಬೇಕಿತ್ತು ರೀ. ಇಪ್ಪತ್ತೇಳು ಐದು ಹತ್ತೊಂಬತ್ತು ನೂರ ತೊಂಬತ್ತೈದು.
ಇಪ್ಪತ್ತೇಳು ಐದು ತೊಂಬತ್ತೈದು.
ಹಾಂ ರೀ, ಹತ್ತೊಂಬತ್ತು ನೂರ ತೊಂಬತ್ತು.
ಓಕೆ, ಹುಟ್ಟಿದ ಸಮಯ?
ಬೆಳಗಿನ ಜಾವ ಐದು ಗಂಟೆ ರೀ.
ಸರಿ, ಏನ್ ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಮೇಡಮ್ ಇದ್ದಾರೆ.
ಮೇಡಮ್ ನಮಸ್ತೆ.
ಹಾಂ, ನಮಸ್ತೆ ರೀ ಮೇಡಮ್.
ಏನು ಪ್ರಶ್ನೆ ಮೇಡಮ್?
ನಮ್ಮ ಅವರ ಮದುವೆ ಡಿಲೇ ಆಗೋ ಸಬ್ ಸಬ್ ಕೇಳ್ಬೇಕಿತ್ತು ರೀ.
ನೋಡಿ, ಮದುವೆ ಡಿಲೇ ಆಗುತ್ತೆ ಡಿಲೇ ಆಗತ್ತೆ ಅಂತಂದರೆ ಅವ್ರಿಗೆ ಇವಾಗ ಈ ವರ್ಷ ಈ ವರ್ಷ ಮದುವೆ ಈ ವರ್ಷ ಮಾಡಿದ್ರೆ ಮದುವೆ ಆಗುತ್ತೆ ಈ ವರ್ಷದಲ್ಲಿ.
ಹಾಂ ರೀ.
ಯಾಕಂದರೆ ಅವ್ರಿಗೆ ಸೊ ಶುಕ್ರ ಮತ್ತು ಕೇತು ಚಂದ್ರ ಲಗ್ನದಲ್ಲಿದ್ದಾರೆ, ಆದರೆ ಚಂದ್ರದಶೆ ನಡೀತಾ ಇದೆ. ಈ ಈ ವರ್ಷ ತುಂಬ ಟೈಮ್ ಚೆನ್ನಾಗಿದೆ, ಈ ವರ್ಷ ಮದುವೆ ಮಾಡ್ಬೋದು. ಇಪ್ಪತ್ತೆಂಟರವರೆಗೂ ತುಂಬ ಟೈಮ್ ಚೆನ್ನಾಗಿದೆ. ಮತ್ತು ಗೌರ್ಮೆಂಟ್ ಕೆಲಸಕ್ಕೆ ಏನಾದರೂ ಅಪ್ಲೈ ಮಾಡಿದ್ರೆ ಖಂಡಿತ ಅವ್ರಿಗೆ ಗೌರ್ಮೆಂಟ್ ಜಾಬ್ ಕೂಡ ಆಗುತ್ತೆ, ಗೊತ್ತಿಲ್ಲ. ಆದರೆ ಇವ್ರಿಗೆ ತುಂಬ ಈ ಶುಕ್ರನಿಗೆ ಸಂಬಂಧಪಟ್ಟಂತಹ ಮತ್ತು ಗುರುಗೆ ಸಂಬಂಧಪಟ್ಟಂಥ ಎರಡು ಬ್ರೇಸ್ಲೆಟ್, ಅಂದರೆ ಮದುವೆಗೆ ಅಂತಲೇ ಎರಡು ಬ್ರೇಸ್ಲೆಟ್ನ ಕೊಡ್ತೀವಿ. ಆ ಎರಡು ಬ್ರೇಸ್ಲೆಟು ಕೈಗೆ ಹಾಕ್ಕೊಳ್ಳಿ. ನಮ್ಮ ಒಂದು ಸಂಸ್ಥೆಗೆ ಆಫೀಸ್ ನಂಬರ್ಗೆ ಕರೆ ಮಾಡಿ, ಖಂಡಿತ ಆ ಬ್ರೇಸ್ಲೆಟ್ ಹಾಕ್ಕೊಂಡ್ರೆ ಅತಿ ಶೀಘ್ರದಲ್ಲಿ, ಅಂದರೆ ಈ ವರ್ಷನೇ ಇವರಿಗೆ ಮದುವೆ ಆಗುತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಇಲ್ಲಿ ಗುಮ್ಲಾಪುರದಿಂದ ಫೋನ್ ಮಾಡಿರೋದು. ನನ್ನ ಹೆಸರು ಸಂಜೀವಮ್ಮ ಅಂತ.
ಸರಿ, ಯಾರ ಬಗ್ಗೆ ಕೇಳ್ಬೇಕು? ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ನನ್ನ ಬಗ್ಗೆನೇ ಕೇಳ್ಬೇಕು ಮೇಡಮ್.
ಹೇಳಿ ಡೇಟ್ ಆಫ್ ಬರ್ತು.
ಮೂರನೇ ತಾರೀಕು
ಓಕೆ,
ಹತ್ತು ಹತ್ತನೇ ತಿಂಗಳು ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೆರಡು ಮೇಡಮ್.
ತೊಂಬತ್ತೆರಡು. ಓಕೆ, ಹುಟ್ಟಿದ ಸಮಯ?
ಹೌದು, ಗೊತ್ತಿಲ್ಲ ಮೇಡಮ್.
ಓಕೆ ಮೇಡಮ್,
ಅಂದಾಜು.
ಅಂದಾಜು ಏನು ಗೊತ್ತು, ಅದು ಗೊತ್ತಿಲ್ಲ ಮೇಡಮ್, ನನಗೆ ಗೊತ್ತಿಲ್ಲ ಮೇಡಮ್.
ಬೆಳಗ್ಗೆ ರಾತ್ರಿ ಒಂದು ಅಂದಾಜು ಟೈಮ್ ಗೊತ್ತಿಲ್ವಾ? ಓಕೆ, ಮಾತಾಡಿ ಮೇಡಮ್ ಇದ್ದಾರೆ.
ಹಲೋ ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಏನು ಏನು ಸಮಸ್ಯೆ ಮೇಡಮ್ ನಿಮ್ಮ ಪ್ರಶ್ನೆ?
ಮೇಡಮ್, ನನಗೆ ತುಂಬ ಖುಷಿ ಆಗ್ತಿದೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನನ್ನ ಪರಿಸ್ಥಿತಿ ಹಂಗಿದೆ ಮೇಡಮ್. ನೀವು ಹೇಳ್ತಾ ಇದ್ದೀರಾ ಕುಂಭರಾಶಿ ಬರುತ್ತೆ ನಂದು.
ಹಾಂ
ನಂಗೆ ತುಂಬಾ ಹಣಕಾಸಲ್ಲಿ ಮತ್ತು ಸಾಲಗಳು ತುಂಬ ಮಾಡ್ಕೊಂಡಿದ್ದೀವಿ, ಮತ್ತು ಆರೋಗ್ಯದಲ್ಲಿ ಏರುಪೇರು, ಅಪ್ಪನಿಗೆ ಹುಷಾರಿಲ್ಲ. ನಾನು ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ ಮೇಡಮ್.
ನೋಡಿ, ಕುಂ ಕುಂಭರಾಶಿ ತುಂಬ ಟೈಮ್ ಕೆಟ್ಟಿದೆ. ಈ ಮೂವತ್ತು ದಿನ ತುಂಬ ತುಂಬ ಕೇರ್ಫುಲ್ಲಾಗಿರಬೇಕಾಗುತ್ತೆ.
ಹೌದು ಹೌದು ಮೇಡಮ್,
ಯಾಕಂದರೆ ಈ ಮೂವತ್ತು ದಿನ ಯಾರನ್ನಾದ್ರೂ ಕಳ್ಕೊಳ್ಳೋದು, ಮನೇಲಿ ಕಷ್ಟ ನಷ್ಟಗಳು, ಸಾಲ ಸಾಲದವರಂತೂ ತುಂಬ ಚೆಕ್ ಗಿಕ್ಕು ಬೌನ್ಸ್ ಮಾಡಿ ಕೋರ್ಟ್ಗೆ ಕೋರ್ಟ್ಗೆ ಕಂಪ್ಲೇಂಟ್ಗೆ ಕೊಡೋವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ.
ಹೌದು. ಹಾಂ.
ಸಾಲ ಮಾಡ್ಕೊಂಡಿರೋರಿಗೆ, ಸಾಲ ಕೊಟ್ಟಿರೋರಿಗೆ ದುಡ್ಡು ಮೋಸ ಆಗುವಂಥ ಚಾನ್ಸಸ್ ಹೆಚ್ಚಿರುತ್ತೆ.
ಹಾಗಾಗಿ ಕುಂಭರಾಶಿಯವರು ನೋಡಿ ತುಂಬಾ ಅಂದರೆ ನಿಮಗೆ ಬೇಕಾಗಿರುವಂಥ ಪರಿಹಾರ ಅಂತಂದರೆ ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿ ಅಮ್ಮ. ಮೂವತ್ತು ದಿನ ನೀವೇನು ಮಾಡಿದ್ರು ಯಾವುದೇ ಕೆಲಸ ಕಾರ್ಯದಲ್ಲೂ ನೀವು ಅಲ್ಲಾಡೋದಕ್ಕಾಗೋದಿಲ್ಲ. ಈ ಮೂವತ್ತು ದಿನದಲ್ಲಿ ಏನು ಬೇಕಾದರೂ ಆಗ್ ಆಗ್ಬೋದು ಕುಂಭರಾಶಿಯವ್ರಿಗೆ. ಖಂಡಿತ ನಮ್ಮ ಕಡೆ ಸಿಕ್ಕುವಂತಹ ಕೆಲವೊಂದು ಸ್ಟೋನನ್ನು ತಗೊಂಡೋಗಿ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಒಳ್ಳೇದಾಗಲಿ ಅಮ್ಮ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಅದೇ ತಿಳಿಸ್ಕೊಟ್ರು ಕುಂಭರಾಶಿ ಅವರಿಗೆ ಟೈಮ್ ಸರಿ ಇಲ್ಲ ಅಂತ. ಸೊ ಹೇಳ್ದಂಥ ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ.
Hello
hello, ನಮಸ್ತೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
hello hello ಮೇಡಮ್, ಮಂಡ್ಯದಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಮಗನ ಬಗ್ಗೆ ಕೇಳಬೇಕಿತ್ತು. ಹದಿನೈದು ಎಂಟು
ಓಕೆ, ಹಾ,
ಹದಿನೈದು ಎಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು,
ಓಕೆ, ಹುಟ್ಟಿದ ಸಮಯ?
ಮಧ್ಯಾಹ್ನ ಹನ್ನೆರಡು ಹದಿನೈದು.
ಸರಿ ಮೇಡಮ್, ಏನ್ ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಮೇಡಮ್ ಇದ್ದಾರೆ.
ಮಧ್ಯ ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ, ಹೇಳಿ ಮೇಡಮ್, ಏನು ಏನು ಪ್ರಶ್ನೆ ಮೇಡಮ್?
ಮೇಡಮ್, ಮದುವೆ ಬಗ್ಗೆ ಕೇಳಬೇಕಿತ್ತು ಮೇಡಮ್, ಮಗನ ಮದುವೆ ಬಗ್ಗೆ.
ಹಾಂ, ಉತ್ತರಾಭಾದ್ರ ನಕ್ಷತ್ರ ಮೀನ ರಾಶಿ ಬರುತ್ತೆ. ನಡೀತಾ ಇರೋ ಟೈಮು ಬಂದು ಇವಾಗ ಶುಕ್ರದಶೆ ನಡೀತಿದೆ ಅಮ್ಮ.
ಹೌದು.
ಎರಡು ಸಾವಿರದ ಹತ್ತೊಂಬತ್ತರಿಂದನೇ ಶುಕ್ರದಶೆ ನಡೀತಿದೆ. ಟೈಮ್ ತುಂಬ ಚೆನ್ನಾಗಿದೆ. ಇವರಿಗೆ ಶುಕ್ರ ಬಂದು ಒಳ್ಳೆ ಜಾಗದಲ್ಲಿದ್ದಾರೆ.
ಹಾಂ.
ಅಂದರೆ ಇವ್ರಿಗೆ ಕೆಟ್ಟಿರೋ ಗ್ರಹ ಅಂದರೆ ಚಂದ್ರಗ್ರಹ, ಚಂದ್ರ ಒಬ್ಬರು ಕೆಟ್ಟಿರ್ತಾರೆ, ಮತ್ತು ರಾಹು ಕೆಟ್ಟಿದ್ದಾರೆ. ಇವರ ಜಾತಕದಲ್ಲಿ ರಾಹು ಕೆಟ್ಟಿರೋದ್ರಿಂದ ಖಂಡಿತ ಹೇಳ್ತೀನಿ, ಎಲ್ಲೋ ಒಂದು ಕಡೆ ಮನೇಲಿ ಯಾರಿಗಾದ್ರು ದೊಡ್ಡವ್ರಿಗೆ ಏನಾದರೂ ತೊಂದರೆಗಳಾಗೋದು ಅಥವಾ ಇವ್ರಿಗೆ ಕೆಲಸ ಕಾರ್ಯಗಳಲ್ಲಿ ತೊಂದರೆ ಆಗೋದು. ನೋಡಿ, ಇವಾಗ ಮದುವೆ ಕೂಡ ಡಿಲೇ ಆಗ್ತಾಯಿದೆ, ಇದು ಆಗೋದು ಅಂತ ಹೇಳುತ್ತೆ. ನೀವು ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸ್ಟೋನು, ಬ್ರೇಸ್ಲೆಟು ನಮ್ಮ ಒಂದು ಆಫೀಸ್ ನಂಬರ್ಗೆ ಕರೆ ಮಾಡಿ ಖಂಡಿತ ನಾವು ಕಳಿಸ್ಕೊಡ್ತೀವಿ. ಅದನ್ನು ಇವ್ರ ಕೈಗೆ ಹಾಕೋಕೆ ಹೇಳಿ, ಒಳ್ಳೇದಾಗತ್ತೆ. ಯಾಕಂದರೆ ಲಗ್ನದಲ್ಲಿ ಶನಿ ಕೂಡ ಇರ್ತಾರೆ, ಹಾಗಾಗಿ. ಮತ್ತು ಸಪ್ತಮಾಧಿಪತಿ ನೋಡಿ, ಸಪ್ತಮಾಧಿಪತಿ ಕುಜ ಬಂದು ಎರಡನೇ ಮನೆಯಲ್ಲಿ ತುಂಬ ಚೆನ್ನಾಗಿದ್ದಾರೆ. ಆದರೆ ನೀವು ಇದಕ್ಕೆ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಯಾವ ಗ್ರಹ ಕೆಟ್ಟಿದ್ದಾರೆ ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ನೀವು ನಮ್ಮ ಒಂದು ಸಂಸ್ಥೆ ಕರೆ ಮಾಡಿ, ಖಂಡಿತ ನಿಮ್ಗೊಂದು ಬ್ರೇಸ್ಲೆಟ್ ಕಳಿಸ್ತೀನಿ. ನಿಮ್ಮ ಮಗನಿಗೆ ಆ ಬ್ರೇಸ್ಲೆಟ್ ಹಾಕಿ, ಇಲ್ಲಾಂದರೆ ಅವ್ರ ಬೆಡ್ರೂಮ್ಗೆ ಒಂದು ಸ್ಟೋನನ್ನು ಕೊಡ್ತೀನಿ. ಆ ಸ್ಟೋನ್ ಅವ್ರ ಬೆಡ್ರೂಮಲ್ಲಿ ಇಕ್ಕಿದ್ರೆ ಖಂಡಿತ ಮದುವೆ ಆಗತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಏನು ಪರಿಹಾರ ಹೇಳಿದ್ರು ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ ಹಲೋ ನಮಸ್ತೆ ಮೇಡಮ್.
ನಮಸ್ತೆ, ಏನು ಹೆಸರು? ಹಲೋ, ಹೇ, ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನನ್ನ ಹೆಸರು ನನ್ನ ಹೆಸರು ಶಾರದಾ ಅಂತ. ನನ್ನ ಮಗನ ಹೆಸರು ಮಗನ ಕೇಳಬೇಕಾಗಿತ್ತು.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಇಪ್ಪತ್ತ್ನಾಲ್ಕು ಐದು ತೊಂಬತ್ತೈದು.
ಇಪ್ಪತ್ನಾಲ್ಕು ಐದು ಸಾವಿರದ ಒಂಬೈನೂರ ತೊಂಬತ್ತೈದು.
ತೊಂಬತ್ತೈದು. ಹುಟ್ಟಿದ ಸಮಯ?
ಹಾಂ, ಸಮಯ ರಾತ್ರಿ ಹನ್ನೊಂದು ನಲ್ವತ್ತು.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್, ಅವ್ನಿಗೆ ಎಲ್ಲೂ ಕೆಲಸ ಆಗ್ತಾ ಇಲ್ಲ, ಮತ್ತು ಅರ್ಧ ಅರ್ಧ ಮಾರ್ಕ್ಸು ಒಂದು ಮಾರ್ಕ್ಸಲ್ಲೇ ಹೋಗ್ತಾ ಇದೆ ಗೌರ್ಮೆಂಟ್ ಎಕ್ಸಾಮ್ಗೆ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ನೋಡಿ, ಕೆಲಸದ ಬಗ್ಗೆ ಕೇಳ್ತಾ ಇದ್ದೀರಾ ನೀವು. ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಅಂದರೆ ಮುಂದಿನ ತಿಂಗಳು ಫೆಬ್ರವರಿಯಿಂದ ನಿಮ್ಮ ಮಗನಿಗೆ ತುಂಬ ಟೈಮು ಚೆನ್ನಾಗಿರುತ್ತೆ.
ಹೌದು. ಹಾಂ ಹಾಂ
ಫೆಬ್ರವರಿವರೆಗೂ ನಿಮ್ಮ ಮಗನಿಗೆ ಟೈಮ್ ಚೆನ್ನಾಗಿಲ್ಲ.
ಹೌದು.
ಯಾಕಂದರೆ ಇವಾಗ ನಡೀತಾ ಇರೋ ಟೈಮು ಅಷ್ಟೇನು ಅವ್ರಿಗೆ ಸಾಥ್ ಕೊಡ್ತಾ ಇಲ್ಲ.
ಯಾಕಂದರೆ ಫೆಬ್ರವರಿ ಈ ಫೆಬ್ರವರಿ ಎರಡನೇ ತ ಎರಡನೇ ತಿಂಗಳು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಅಂದರೆ ಫೆಬ್ರವರಿ ಬಿಟ್ಬಿಡಿ, ಮಾರ್ಚ್ ತಿಂಗಳಿಂದ ತುಂಬಾ ಟೈಮ್ ಚೆನ್ನಾಗಿದೆ. ಅವರು ಏನೇ ಕೆಲಸ ಕೆಲಸ ಕಾರ್ಯ ಮಾಡಿದ್ರಾಗುತ್ತೆ. ಮತ್ತು ನೀವು ಮೇಯ್ನ್ ಅವ್ರಿಗೆ ಗೌರ್ಮೆಂಟ್ ಜಾಬ್ ಕೇಳಿದ್ರೆ ಖಂಡಿತ ಗೌರ್ಮೆಂಟ್ ಜಾಬ್ ಅವ್ರಿಗೆ ಆಗತ್ತೆ. ಈ ನೆಕ್ಸ್ಟು ಈ ಫೆಬ್ರವರಿಯಿಂದ ಆಚೆಗೆ ನೀವು ಅವರು ಯಾವುದೇ ಎಕ್ಸಾಮ್ ಬರೀಲಿ ಖಂಡಿತ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಸೂರ್ಯ ಬುಧ ತುಂಬ ಚೆನ್ನಾಗಿದ್ದಾರೆ. ನಿಮ್ಮ ಮಗನ ಜಾತಕದಲ್ಲಿ ಸೂರ್ಯ ಬುಧ ಶುಕ್ರ ತುಂಬ ಚೆನ್ನಾಗಿರ್ತಾರೆ. ಶುಕ್ರ ದಶೆ ಸ್ಟಾರ್ಟ್ ಆಗುತ್ತೆ. ಮತ್ತು ಹತ್ತನೇ ಮನೆ ಶುಕ್ರ ನೋಡಿ, ಸೂರ್ಯ ಬುಧ ಬಂದು ಹನ್ನೊಂದನೇ ಮನೆಯಲ್ಲಿ ತುಂಬ ಬಲವಾಗಿದ್ದಾರೆ. ಹಾಗಾಗಿ ಅದಕ್ಕೆ ಬೇಕಾಗಿರುವಂತಹ ನಮ್ಮಲ್ಲಿ ಗೌರ್ಮೆಂಟ್ ಜಾಬ್ಗೆ ಅಂತಲೇ ಒಂದು ಸ್ಟೋನ್ ಕೊಡ್ತೀನಿ, ಖಂಡಿತ ಅದನ್ನು ತೊಗೊಂಡೋಗಿ ಮನೇಲಿ ಇಟ್ಕೊಳ್ಳೋಕೆ ಹೇಳಿ, ಅವರು ಎಕ್ಸಾಮಲ್ಲಿ ಖಂಡಿತ ಪಾಸ್ ಆಗ್ತಾರೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ,
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾನು ದಾವಣಗೆರೆಯಿಂದ ಕರೆ ಮಾಡ್ತಾ ಇರೋದು. ಮಗಳ ಹೆಸರು ಯೋಗಿತಾ. ಮಗಳ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಅದು ಎರಡು ಇಪ್ಪತ್ತು ಮೇಡಮ್.
ಓಕೆ,
ಹಲೋ
ಇಪ್ಪತ್ತು
ಹೇಳಿ ಹೇಳಿ.
ಹಲೋ ಏಳು ಎರಡು ಸಾವಿರದ ಎಂಟು
ಹಲೋ, ಓಕೆ, ತಿಂಗಳು?
ಇಪ್ಪತ್ತು
ಐದು ಇಪ್ಪತ್ತು ಇಪ್ಪತ್ತೆರಡು ಹಾಂ ಇಪ್ಪತ್ತೆರಡು ಐದು ಎರಡು ಸಾವಿರದ ಎಂಟು ಮೇಡಮ್.
ಇಪ್ಪತ್ತು ಐದು ಎರಡು ಸಾವಿರದ ಎಂಟು.
ಹನ್ನೊಂದು ಐವತ್ತರಿಂದ ಹನ್ನೆರಡು ಗಂಟೆ ಮೇಡಮ್. ಅವಳು ಹುಟ್ಟಿದ್ದು ಗುರುವಾರ. ಅವಳು ಓದೋದ್ರ ಬಗ್ಗೆ ಕೇಳ್ಬೇಕಿತ್ತು ಮೇಡಮ್.
ಹನ್ನೊಂದು.
ಓಕೆ, ಬೆಳಗ್ಗೆ ಅಲ್ವಾ?
ಹಾಂ, ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಐವತ್ತರಿಂದ ಹನ್ನೆರಡು ಗಂಟೆ.
ಹನ್ನೊಂದು ಐವತ್ತು. ಸರಿ, ಓಕೆ ಮೇಡಮ್, ಮಾತಾಡಿ, ಮೇಡಮ್ ಇದ್ದಾರೆ.
ಮೇಡಮ್ ನಮಸ್ತೆ.
ಮೇಡಮ್ ನಮಸ್ ನಮಸ್ತೆ ಮೇಡಮ್.
ಧನುರಾಶಿ ಮೂಲ ನಕ್ಷತ್ರ ಬರುತ್ತೆ ನಿಮ್ಮ ಮಗಳದು.
ಹೌದು ಹೌದು ಮೇಡಮ್.
ಏನು ಮಾಡ್ತಿದ್ದಾರೆ ಇವಾಗ, ಏನು ಓದ್ತಿದ್ದಾರೆ?
ಸೆಕೆಂಡ್ ಪಿ ಯು ಓದ್ತಿದ್ದಾಳೆ ಮೇಡಮ್ ಮಗಳು.
ಸೆಕೆಂಡ್ ಪಿ ಯು ಓದ್ತಿದ್ದಾರೆ. ನೋಡಿ, ಶುಕ್ರದಶೆ ನಡೀತಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ನಿಮ್ಮ ಮನೇಲಿ ತುಂಬ ಚೆನ್ನಾಗಿರುತ್ತೆ, ನೀವು ಎಲ್ಲ ತುಂಬ ಚೆನ್ನಾಗಾಗಿರ್ತೀರ. ನಿಮ್ಮ ಮಗಳಿಗೆ ಸ್ವಲ್ಪ ನೆನಪಿನ ಶಕ್ತಿ ಕಮ್ಮಿ ಇದೆ, ಯಾಕಂದರೆ ಲಗ್ನದಲ್ಲಿ ಶನಿ ಇದ್ದು.
ಹಾಂ ಹಾಂ.
ಮತ್ತು ನೋಡಿ, ಐದನೇ ಮನೆ ಅಂತ ಬಂದಾಗ ಐದನೇ ಮನೆ ಅಧಿಪತಿ ಕುಜ, ಕುಜ ಬಂದು ಹನ್ನೆರಡನೇ ಮನೇಲಿ ಇರ್ತಾರೆ. ಅಂದರೆ ಅವರ ಒಂದು ರಾಶಿ, ಅವರ ಒಂದು ಜಾತಕದಲ್ಲಿ ಕುಜ ಮತ್ತು ಕೇತು ಕೆಟ್ಟಿದ್ದಾರೆ. ಹಾಗಾಗಿ ಮತ್ತು ಇವಾಗ ಶುಕ್ರದಶೆ ನಡೀತಾ ಇರೋದ್ರಿಂದ ಓದೋದ್ರ ಮೇಲೆ ಸ್ವಲ್ಪ ಗಮನ ಕಮ್ಮಿ ಆಗುತ್ತೆ. ಆದರೆ ನೀವೇನಾದರೂ ತುಂಬ ಕಷ್ಟಪಟ್ಟು ನೋಡಿ, ನಮ್ಮಲ್ಲಿ ಒಂದು ಎಜುಕೇಷನ್ ಸ್ಟೋನ್ ಸಿಕ್ಕುತ್ತೆ, ಅದನ್ನು ತಗೊಂಡೋಗಿ ಆ ಒಂದು ಸ್ಟೋನನ್ನು ನಿಮ್ಮ ಮಗಳು ಎಲ್ಲಿರ್ತಾರೋ ಅಲ್ಲಿಡಿ, ಖಂಡಿತ ಸೂರ್ಯ ಬುಧ ಶುಕ್ರ ತುಂಬ ಚೆನ್ನಾಗಿರ್ತಾರೆ. ಈ ಮಗುಗೆ ಗೌರ್ಮೆಂಟ್ ಕೆಲಸ ಸಿಕ್ಕುವಂಥ ಚಾನ್ಸಸ್ ಹೆಚ್ಚಿರುತ್ತೆ. ಯಾಕಂದರೆ ಯಾವುದಾದ್ರೂ ಒಂದು ಸಣ್ಣ ಎಕ್ಸಾಮ್ ಬರೆದ್ರು ಈ ಹುಡುಗಿ ಗೌರ್ಮೆಂಟ್ ಕೆಲಸ ಸಿಕ್ಬಿಡುತ್ತೆ, ಅಥವಾ ಇನ್ಫ್ಲೂಯೆನ್ಸ್ ಮೇಲಾದರೂ ಈ ಹುಡುಗಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಟೋನ್ ಕೊಡ್ತೀನಿ, ಅದನ್ನು ನಿಮ್ಮ ಮಗು ಎಲ್ಲಿರುತ್ತೋ ಅಲ್ಲಿ ಬೆಡ್ರೂಮಲ್ಲಿ ಇಡಿ, ಅಲ್ಲಿಂದ ಆಚೆ ನಿಮ್ಮ ಮಗುಗೆ ನೋಡಿ. ಯಾಕಂದರೆ ಮ ಜಾತಕದಲ್ಲಿ ಕುಜ ಮತ್ತು ಕೇತು ಕೆಟ್ಟಿದ್ದಾರೆ, ಯಾಕಂದರೆ ಅದು ಕೆಟ್ಟಿರೋದ್ರಿಂದ ಮತ್ತು ಇವಾಗ ಏನು ದಶ ನಡೀತಿದೆ ಇದರಿಂದ ಕೂಡ ಎಲ್ಲ ಒಂದು ಕಡೆ ನೆನಪಿನ ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ಆ ಒಂದು ಸ್ಟೋನ್ ಯೂಸ್ ಮಾಡಿ ಮಾ, ಖಂಡಿತ ಒಳ್ಳೆಯದಾಗುತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳು ತಿಳಿಸ್ಕೊಟ್ರಿ, ಧನ್ಯವಾದ ಮೇಡಮ್.
ನೋಡಿ, ಕುಂಭರಾಶಿಯವ್ರಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಖಂಡಿತ ನೀವು ಪರಿಹಾರ ಮಾಡ್ಕೊಳ್ಳಿ. ಸದಾ ಮನೆಯಲ್ಲಿ ವಿಷ್ಣು ಸಹಸ್ರನಾಮನ ಕೇಳ್ತಾ ಬನ್ನಿ. ಮನೆಯಲ್ಲಿ ಯಾವಾಗಲೂ ತುಳಸಿಯನ್ನು ಯೂಸ್ ಮಾಡಿ, ಯಾವಾಗಲೂ ನಿಮ್ಮ ಮನೆಯಲ್ಲಿ ತುಳಸಿ ಇರೋ ಥರ ನೋಡ್ಕೊಳ್ಳಿ ಅಂತ ಹೇಳ್ತಾ ಮತ್ತು ನಾನು ಹೇಳಿರೋಂಥ ರೆಮಿಡೀಸ್ ಕೆಲವೊಂದು ಮಾಡ್ಕೊಳ್ತಾ ಬನ್ನಿ. ಮತ್ತು ಅದಕ್ಕೋಸ್ಕರ ನಮ್ಮಲ್ಲಿ ಕೆಲವೊಂದು ಬ್ರೇಸ್ಲೆಟು ಸೋನ್ ಸ್ಟೋನು ಸಿಕ್ಕುತ್ತೆ, ಅದನ್ನು ಯೂಸ್ ಮಾಡಿ ಒಂದು ತಿಂಗಳು ತುಂಬ ಕೇರ್ಫುಲ್ಲಾಗಿರಿ ಅಂತ ಹೇಳ್ತಾ ಎಲ್ಲ ಕರ್ನಾಟಕದ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಎಸ್, ಹೌದು, ಕುಂಭರಾಶಿಯವ್ರು ಏನು ಮಾಡಬೇಕು ಅಂತ ಹೇಳಿದ್ರು, ಅದ್ರ ಜೊತೆಗೆ ಸಾಕಷ್ಟು ಜನ ಕರೆ ಕೂಡ ಮಾಡಿದ್ರಿ, ಅದಕ್ಕೆ ಏನು ಪರಿಹಾರ ಮಾಡಬೇಕು ಅಂತ ಕೂಡ ತಿಳಿಸ್ಕೊಟ್ರು. ಕರೆ ಮಾಡಿ ಪರಿಹಾರ ಕೇಳಿ ಅಲ್ಲಿಗೆ ಸರಿ ಹೋಯ್ತು ಅನ್ನೋದಲ್ಲ, ಖಂಡಿತ ಅದನ್ನು ಮಾಡ್ಕೊಳ್ಳಿ. ಸೊ ನಿಮಗೆ ಗೊತ್ತಾಗುತ್ತೆ ಎಷ್ಟು ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಏನೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ. ಸೊ ಇದಾಗುತ್ತೆ ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಆಯುರ್ಬಲ ಎ ಅಂದರೆ.